ನಮಾಮಿ ಶಂಕರ. ಮಾಂಗಲ್ಯದಲ್ಲಿ ಇದಿದ್ರೆ ಮಾಂಗಲ್ಯಕ್ಕೇ ದೋಷ, ಇದಿರ್ಲೇಬಾರ್ದು. ತುಂಬಾ ಜನ ಸ್ತ್ರೀಯರು ತಿಳಿದೋ ತಿಳಿಯದೆಯೋ ಇಂಥದ್ದೊಂದು ತಪ್ಪನ್ನ ಮಾಡ್ತಾ ಇರ್ತಾರೆ. ಇರ್ಲೇಬಾರ್ದು. ಜೀವನ ಮುಳ್ಳಿನ ಹಾಸಿಗೆ ಆಗುತ್ತೆ. ಮಲಗುವಾಗ್ಲೇ ಕಿರಿಕಿರಿ, ತಿನ್ನುವಾಗ ಕಿರಿಕಿರಿ, ಹೊರಗಡೆ ಹೋಗುವಾಗ ಕಿರಿಕಿರಿ, ಗಂಡ ಹೆಂಡತಿ ನಡುವೆ ಅನುರಾಗ ಅನ್ನೋದು ಮರೀಚಿಕೆ. ಮಾಂಗಲ್ಯದಲ್ಲಿ ತಿಳಿದೋ ತಿಳಿಯದೆಯೋ ಈ ಸೇಫ್ಟಿ ಪಿನ್ಗಳನ್ನ ಹಾಕೊಂಡು ಕುತ್ಕೊಂಡಿರ್ತಾರೆ ಕೆಲವರು, ತುಂಬಾ ಹಾಕೊಂಡ್ಬಿಟ್ಟಿರ್ತಾರೆ. ಒಂದ್ ಪಿನ್ ಬೇಕಮ್ಮ ಅಂದ್ರೆ ಸಾಕು, ಲಟಕ್ಕಂತ ಹಿಂಗ್ ಮಾಂಗಲ್ಯ ತೆಗೆದು ಅದ್ರ ಪಿನ್ ತೆಗೆದು ಹಿಂಗ್ ಕೊಡೋದು. ಬಹುದೊಡ್ಡ ದಾರಿದ್ರ್ಯ ಸಂಕೇತ. ನಿಮ್ಮ ದಾಂಪತ್ಯ ಜೀವನಕ್ಕೆ ಅದೊಂದು ದೊಡ್ಡ ಮುಳ್ಳಾಗಿ ಶಾಪವಾಗಿ ನಿಂತ್ಕೊಳ್ಳುತ್ತೆ. ಇನ್ಮೇಲೆ ನಿಮ್ಮ ಮಾಂಗಲ್ಯದಲ್ಲಿ ಎಲ್ಲೊಂದಲೋ ಏನೋ ಸಿಕ್ತು ಅಂತ ಸೇಫ್ಟಿ ಪಿನ್ಗಳೆಲ್ಲ ಹಾಕೊಂಡು ಕುತ್ಕೋಬೇಡಿ, ಜಾಗ್ರತೆ ಒಳಗಾಗಿ.